ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಧ್ಯಾಯ 3. ಕ್ಲಾಸ್ 10 ಗಣಿತ ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಭ್ಯಾಸ 3.1. ಮೂರನೇದೊಳಗೆ ಒಂದನೇ ಕ್ವಶನ್, ಮೂರನೇ ಕ್ವಶನ್ ಒಳಗೆ ಒಂದನೇ question a1 by a2, b1 by b2, c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿಯೋ ಅಥವಾ ಅಸ್ಥಿರವಾಗಿಯೋ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರುವಂಥ ಸಮೀಕರಣದಲ್ಲಿ 3x plus 2y, ಇದು 5 ಹೊರಗೈತೆ ನೋಡ್ರಿ, ಒಳಗೆ ತೋರಿ ಮೈನಸ್ ಆಗುತ್ತೆ, ಮೈನಸ್ y equal to 0. ಅದೇ ಥರ ಎರಡನೇದು 2x minus 3y, 7 ಹೊರಗೈತೆ ನೋಡ್ರಿ, ಒಳಗೆ ತೋರಿ minus 7 equal to 0. So a1 equal to 3, a2 equal to 2, b1 equal to 2, b2 equal to minus 3, c1 equal to minus 5, c2 equal to minus 7. A1 by a2, b1 by b2, c1 by c2 ಅನುಪಾತದಲ್ಲಿ ತುಂಬೋಣ. 3 by 2, 3 by 2, 3 by 2 ಆಯಿತು. b1 by 2, 2 by minus 3 ಆಯಿತು. ಮೈನಸ್ 5 by minus 7 ಆಯಿತು. ನೋಡಿರಿ, ಎಲ್ಲ ಬೇರೆ ಬೇರೆ ಉತ್ತರ ಬಂದೈತಿ. ಸೊ ಅದರಿಂದ a1 by a2 not equal to b1 by b2 not equal to c1 by c2. ಅಂದರೆ ಈ ರೇಖಾತ್ಮಕ ಸಮೀಕರಣ ಜೋಡಿಗಳು ಸ್ಥಿರವಾಗಿವೆ ಬರಿಬೋದು. Therefore ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿದೆ. ಇದು ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ. ಈಗ ಮುಂದಿನ ಎರಡನೇ ಲೆಕ್ಕ ನೋಡೋಣ. ಎರಡನೇ ಲೆಕ್ಕ, ಕ್ಲಾಸ್ 10 ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ 3.1 ಮೂರನೇದೊಳಗೆ ಎರಡನೇ ಲೆಕ್ಕ. 2x - 3y = 8, 4x - 6y = 9. 2x - 3y 8 ಹೊರಗೈತೆ ನೋಡ್ರಿ, ಒಳಗೆ ತೋರಿ, -8 = 0. 4x - 6y 9 ಒಳಗೆ ತೋರಿ, -9 = 0. So a1 2, a2 4, b1 -3, b2 -6, c1 -8, c2 -9. A1 by a2, b1 by b2, c1 by c2 ಅನುಪಾತದಲ್ಲಿ ಹೋಲಿಸೋಣ. 2 by 4 -3 by -6 -8 by 9. ಎರಡು ಒಂದಲೇ ಎರಡು ಎರಡಲೇ ಮೂರೊಂದಲೇ ಮೂರೆರಡಲೇ ಕಟ್ತಾ ಹೊಡೋರೆ. ಇದು ಒಂದು ಎರಡು ಅಂಶ ಉಳಿತೈತಿ, ಎರಡು ಮೈನಸ್ ಕ್ಯಾನ್ಸಲ್ ಆಗಿ ಒಂದು ಎರಡು ಅಂಶ ಉಳಿತೈತಿ. ಇದು ಮೈನಸ್ ಕ್ಯಾನ್ಸಲ್ ಆಗಿ 8 by minus minus plus 8 by 9 ಐತೆ. ಅಂದರೆ ಇದು ಸಮಾಂತರವಾಗಿ ಎರಡು ರೇಖೆಗಳು ಸಮಾಂತರವಾಗಿವೆ, ಅದಕ್ಕಿದು ಅಸ್ಥಿರವಾಗಿದೆ. ಇದು ಅಸ್ಥಿರವಾಗಿದೆ ಅಂತ ಬರೀಬಹುದು. ಆದ್ದರಿಂದ a1 by a2, b1 by b2, c1 by c2 ಇದು ಎರಡು ಸರಿವ ನೋಡಿ. ಅಂದರೆ ಇದು ಎರಡು ರೇಖೆಗಳು ರೇಖೆಗಳು ಸಮಾಂತರವಾಗಿವೆ, ಅಂದರೆ ಇದು ಅಸ್ಥಿರವಾಗಿದೆ ಅಂತ ಬರಿಬಹುದು, ಅಸ್ಥಿರವಾಗಿವೆ. ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ ಕ್ಲಾಸ್ 10 ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.1 ಮೂರನೇ ಒಳಗಿಂದ ಮೂರನೇ ಲೆಕ್ಕ. Third main third problem. 3/2 x 5 by y minus 3 equal to 7, 9x minus 10y equal to 14. 3x by 2 plus 5y by 3 minus 7 ತಗೋರಿ, ಇದು ಒಳಗೆ ತಗೋರಿ. ಅದೇ ಥರ 9x minus 10y minus 14 ತಗೋರಿ, 0 ಆಗುತ್ತೆ. ಸೊ ಅದೇ ಥರ ಇಲ್ಲಿ a1 3 by 2, a2 9, b1 5 by 3, b2 minus 10, c1 minus 7, c2 minus 14. ಆದ್ದರಿಂದ ಅನುಪಾತದಲ್ಲಿ ಇಡೋಣ. A1 by a2, b1 by b2, c1 by c2. 3 divided by 9 divide by 9, ಏನಕ್ಕೆ 1 ಇರುತ್ತೆ, 9 by 1 equal to 5 by 3 divided by 10, ಹೇಗೂ 1 ಇರುತ್ತೆ. ಅದೇ ಥರ minus 7 by minus 14. ಇದೇ ಲೆಕ್ಕ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. 3 by 2 ಇದು ಉತ್ಕ್ರಮ ಅಂದರೆ ರೆಸಿಪ್ರೋಕಲ್ 1 by 9 ಆಗುತ್ತೆ. 5 by 3 10 by 1 ಇದು ಉತ್ಕ್ರಮ ಆಗುತ್ತೆ, 1 by 10. ಇದು as it is minus 7 by minus 14 ಉಳಿತೈತಿ. ಮೂರೊಂದಲೇ ಮೂರು ಮೂರಲೇ 1 by 6 ಆಯಿತು. ಐದೊಂದಲೇ ಐದೆರಡಲೇ ಇದು 1 by -6 ಆಯಿತು. 7 1 ಜ ಏಳೊಂದಲೇ ಏಳು ಎರಡಲೇ 1/2 ಆಯಿತು. ಇಲ್ಲಿ ನೋಡಿರಿ, ಇಲ್ಲಿ ಮೂರು ಕೂಡ ಬೇರೆ ಅದ. So therefore a1 by a2, b1 by b2, c1 by c2 ಅಂದರೆ ಮೂರು ಬೇರೆ ಬೇರೆ ಅದಾವ. ಇಲ್ಲಿ ಸ್ಥಿರವಾಗಿದೆ. ಇಲ್ಲಿ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿದೆ ಬರಿಬೋದು. ಈಗ ಮುಂದಿನ ಲೆಕ್ಕ ಹೋಗೋಣ. ಕ್ಲಾಸ್ 10 ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಅಭ್ಯಾಸ 3.1 ಮೂರನೇ ಮೇನೊಳಗೆ ನಾಲ್ಕನೇ ಲೆಕ್ಕ. 5x - 3y ಇದು 11 ಹೊರಗೈತೆ ನೋಡ್ರಿ, ಒಳಗೆ ತೋರಿ -11 equal to 0. -10x plus 6y ಇದು ಹೊರಗೈತೆ, ಒಳಗೆ ತೋರಿ plus 22 equal to 0. So a1 equal to 5, a2 equal to -10. ಅದೇ ಥರ b1 equal to -3, b2 6 ಆಯಿತು. C1 equal to -11, c2 equal to plus 22. ಈಗ ಅನುಪಾತದಲ್ಲಿ ಹೋಲಿಸಿದಾಗ a1 by a2, b1 by b2, c1 by c2, 5 by -10, -3 by 6, -11 by 22. ಐದೊಂದಲೇ ಐದೆರಡಲೆ -1 by 2, -1 minus 1 -2 ಆಯಿತು. ಮೂರೊಂದಲೇ ಮೂರೆರಡಲೆ -1 plus 2, ಹನ್ನೊಂದಲೇ ಹನ್ನೊಂದೆರಡಲೆ -1/2 ಆಯಿತು. ಸೊ -1/2 -1/2 -1/2 ನೋಡುವ ಅಷ್ಟು ಸಮ ಬಂದು. ಸೊ ಆದ್ದರಿಂದ a1 by a2, b1 by b2, c1 by c2 ಇವು ಪರಸ್ಪರ ಐಕ್ಯಗೊಳ್ಳುತ್ತವೆ. ಪರಸ್ಪರ ಐಕ್ಯಗೊಳ್ಳುತ್ತವೆ. ಇದು ಸ್ಥಿರವಾಗಿದೆ, ಈ ಜೋಡಿಗಳು ಸ್ಥಿರವಾಗಿದೆ, ಬರಿಬಹುದು, ಸ್ಥಿರವಾಗಿದೆ, ಸ್ಥಿರವಾಗಿವೆ. ಈಗ ಐದನೇ ಲೆಕ್ಕ ನೋಡೋಣ. ಮುಂದಿಂದು ಕ್ಲಾಸ್ 10th ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.1 ಮೂರನೇದ ಮೇನ್ ಕ್ವಶನ್, ಅದರಿಂದ ಐದನೇ ಕ್ವಶನ್. ಅನುಪಾತಗಳು ಹೋಲಿಸು a1 a2 b1 b2 c1 c2 ಅನುಪಾತ ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಸ್ಥಿರವಾಗಿಯೋ ಅಥವಾ ಅಸ್ಥಿರವಾಗಿಯೋ ಎಂಬುದನ್ನು ಕಂಡುಹಿಡಿಯೋಣ. ಇಲ್ಲಿ 4x/3 2y ಒಳಗೆ ತೋರಿ -8 ಆಗುತ್ತೆ, ಈಕ್ವಲ್ ಟು 0. ಅದೇ ಥರ 2x plus 3y ಇದು ಒಳಗೆ ತೋರಿ ಮೈನಸ್ ಆಗುತ್ತೆ. So a1 is 4/3, a2 2 ಆಗುತ್ತೆ ನೋಡ್ರಿ. ಅದೇ ಥರ b1 2 ಆಯಿತು, b2 3 ಆಯಿತು, c1 -8 ಆಯಿತು, c2 -12 ಆಯಿತು. ಇಲ್ಲಿ ಅನುಪಾತದಲ್ಲಿ ಹೋಲಿಸಿದಾಗ a1 by a2, b1 by b2, c1 by c2 ಹೋಲಿಸಿದಾಗ 4/3 divide by 2, 2/3 -8/12. ಈ ಲೆಕ್ಕ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. 4/3 ಇದು ಉತ್ಕ್ರಮ ಆಗುತ್ತೆ, ಡಿವೈಡ್ ಬೈ 1 ಇದ್ದರೆ 1/2 ಆಗುತ್ತೆ. -2/3 -8 by -12, ಎರಡೊಂದಲೇ ಎರಡು ಎರಡಲೇ 2/3 2/3 ಮೈನಸ್ ಮೈನಸ್ ಪ್ಲಸ್ ಆಯಿತು, ನಾಲ್ಕು ಎರಡಲೇ ನಾಲ್ಕು ಮೂರಲೇ ಅಂದರೆ 2/3 ಆಯಿತು.
So therefore A1 by A2, B1 by B2, C1 by C2 ಎಲ್ಲ ಆನ್ಸರ್ ಒಂದೇ ಒಂದು. ಇಲ್ಲಿ ರೇಖೆಗಳು ಐಕ್ಯಗೊಳ್ಳುತ್ತವೆ. ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಳ್ಳುತ್ತವೆ. ಇದು ಸ್ಥಿರವಾಗಿದೆ ಎಂದು ಬರೆಯಬಹುದು. ಜೋಡಿಗಳು ಸ್ಥಿರವಾಗಿದೆ, ಸ್ಥಿರವಾಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಎಕ್ಸ್ಪರ್ಟ್ ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ ಮತ್ತು ಈ ವಿಡಿಯೋಗಳನ್ನು ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.